ನಮ್ಮ ಡಿನ್ನರ್ ಬಗ್ಗೆ ಬಿಜೆಪಿಗೆ ಯಾಕೆ ಚಿಂತೆ? ಮುಂದಿನ ಬಾರಿ ಇವರನ್ನ ಕರೆಯುತ್ತೇವೆ, ಅವರ ಊಟಕ್ಕೆ ಬರಲಿ ಎಂದು ವಿಧಾನ ಪರಿಷತ್ತಿನ ಸದಸ್ಯ salim ahmad ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ದ್ವೇಷ ಭಾಷಣ ಬಿಲ್ ಪಾಸ್ ಮಾಡುತ್ತಿದ್ದೇವೆ, ಅದರ ಬಗ್ಗೆ ನ್ಯೂನತೆಗಳ ಚರ್ಚೆ ಮಾಡಲಿ. ಹತ್ತು ದಿನಗಳ ಕಾಲ ಲಂಚ್ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಮಾತನಾಡಿದ್ರು. ವಿರೋಧ ಪಕ್ಷದ ನಾಯಕರು ಸಮಯ ವ್ಯರ್ಥ ಮಾಡ್ತಿದ್ದಾರೆ. ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಬಜೆಟ್ನಲ್ಲೂ ಹಣ ಕೂಡ ಇಟ್ಟಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಎಂದರು. ಎಲ್ಲರಿಗೂ ನ್ಯಾಯ ಕೊಡೋ ಸರ್ಕಾರ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಉತ್ತರ ಕರ್ನಾಟಕದ ಬಗ್ಗೆ ಸಿಎಂ ಆಸಕ್ತಿ ತೋರಿಲ್ಲ ಎಂಬ ವಿಚಾರ, ನಮ್ಮ ಕರ್ತವ್ಯ ಏನು ಮಾಡಿದ್ದೇವೆ, ಚರ್ಚೆಗೆ ಅವಕಾಶ ನೀಡಲಾಗಿದೆ, ಆದರೆ ವಿರೋಧ ಪಕ್ಷದವರು ಕಾಲಹರಣ ಮಾಡಿದ್ದಾರೆ ಎಂದರು. ಲೂಟಿ ಸರ್ಕಾರ ಎಂಬ ಛಲವಾದಿ ನಾರಾಯಣಸ್ವಾಮಿ ಆರೋಪ ವಿಚಾರಕ್ಕೆ ಉತ್ತರಿಸಿ ಅದಕ್ಕೆ ಲೆಕ್ಕ ಕೊಡ್ತೇವೆ. ನಾವು ಟೀಕೆ ಮಾಡೋರು ದಾಖಲು ಇಟ್ಟುಕೊಂಡು ಟೀಕೆ ಮಾಡಲಿ, ಒಂದೇ ಒಂದು ರೂಪಾಯಿ ಎಲ್ಲೂ ಹೋಗಲ್ಲ, ಇದು ಆರೋಪಕ್ಕೆ ಸೀಮಿತವಾಗಿದೆ ಎಂದರು.
ಇನ್ಕಮಿಂಗ್ ಪಾಲಿಟಿಕ್ಸ್ ಜೋರಾಗಿದೆ, ಏನು ಹೇಳ್ತೀರಿ ಸರ್?
ಓಹೋ,
ಔಟ್ ಗೋಯಿಂಗು ಇನ್ಕಮಿಂಗು ಅಲ್ಲ ಅಲ್ಲ.
ಸರ್, ನಿಮಗೆ ನಿನ್ನೆ ಆಹ್ವಾನ ಇತ್ತ ಡಿನ್ನರ್ ಮೀಟಿಂಗ್ಗೆ ಔತಣ ಕೂಟಕ್ಕೆ?
ನಿನ್ನೆ ಹೋಗಿದ್ವಿ, ನಮ್ಮ ಶಾಸಕ ಎಂ ಎಲ್ ಸಿಗಳ ಡಿನ್ನರ್ ಇಟ್ಕೊಂಡಿದ್ರು, ಹೋಗಿ ಬಂದ್ವಿ.
ಸರ್, ವಿರೋಧ ಪಕ್ಷದವರು ಆರೋಪ ಮಾಡ್ತಾರೆ ಡಿನ್ನರು ಇನ್ಕಮಿಂಗು ಔಟ್ ಗೋಯಿಂಗ್ಸ್ ಇದ್ರ ಮಧ್ಯೆ ಜನ ಹೈರಾಣ ಆಗ್ತಿದ್ದಾರೆ ಅಂತ.
ಎಲ್ಲ ಸ್ವಾಮಿ, ಇವ್ರು ಯಾಕೆ ನಮ್ಮ ಡಿನ್ನರ್ ಬಗ್ಗೆ ಲಂಚ್ ಬಗ್ಗೆ ಇವ್ರಿಗೆ ಯಾಕೆ ಚಿಂತೆ? ನೆಕ್ಸ್ಟ್ ಟೈಮ್ ಹೇಳ್ಬೇಡಿ, ಇವರು ಕರಿತೀವಿ ನಾವು, ಬಂದ್ ಜೊತೆಗೆ ಊಟ ಮಾಡಲಿ. ಇವತ್ತು ಹಲವಾರು ವಿಚಾರಗಳು ಚರ್ಚೆ ಬರುತ್ತೆ. ಇವತ್ತು ದ್ವೇಷ ಭಾಷಣ ಬಿಲ್ ಕೂಡ ಬರುತ್ತೆ, ಅದನ್ನು ಕೂಡ ನಾವು ಪಾಸ್ ಮಾಡ್ತೀವಿ. ವಿಧಾನಸಭೆಯಲ್ಲಿ ಈಗಾಗಲೇ ಪಾಸ್ ಆಗಿದೆ, ಕೌನ್ಸಿಲ್ ಇವತ್ತು ಪಾಸ್ ಮಾಡ್ತೀವಿ. ಬೇರೆ ವಿಧೇಯಕಗಳು ಬರ್ತವೆ, ಅದ್ರ ಬಗ್ಗೆ ಚರ್ಚೆ ಮಾಡಲಿ. ಅದ್ರ ಬಗ್ಗೆ ಯಾವ ರೀತಿಯಲ್ಲಿ ವಿಧೇಯಕಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪಗಳಿದ್ರೆ ಚರ್ಚೆ ಮಾಡಿ ಅದಕ್ಕೆ ಉತ್ತರ ಕೊಡ್ತೀವಿ. ಅದನ್ನು ಬಿಟ್ಟು ಇಡೀ ಸದನ ಈ ಸಲ ಹತ್ತು ದಿನ ಅಲ್ಲಿ ಹತ್ತಕ್ಕೆ ಹತ್ತು ದಿನ ಕೂಡ ಬರೀ ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಬಗ್ಗೆ ಮಾತಾಡ್ಬಿಟ್ಟು ಸಮಯನ ವ್ಯರ್ಥ ಮಾಡಿದಂತಹ ವಿರೋಧ ಪಕ್ಷ ನಾಯಕರು ಈಗಾಗಲೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಈ ವಿಶೇಷವಾಗಿ ಉತ್ತರ ಕರ್ನಾಟಕದ ಹಲವಾರು ವಿಚಾರಗಳು ಚರ್ಚೆ ಮಾಡಿದ್ವಿ. ಹಿಂದೆ ಬಜೆಟ್ ಅಲ್ಲೂ ಕೂಡ ಹಣ ಕೂಡ ಇಟ್ಟಿದ್ದಾರೆ. ನಮ್ಮ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ, ಎಲ್ಲರಿಗೂ ಆ, ನ್ಯಾಯ ಕೊಡೋ ಸರ್ಕಾರ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ನಮ್ಮ ಸಂಕಲ್ಪ. ಆ ಹಿನ್ನೆಲೆಯಲ್ಲಿ ಇವತ್ತು ಅಧಿವೇಶನ ಕೊನೆ ದಿನ, ಇವತ್ತು ಹಲವಾರು ವಿಚಾರ ಚರ್ಚೆಗೆ ಬರುತ್ತೆ. ಅದ್ರ ಮೂಲಕ ಈ ರಾಜ್ಯಕ್ಕೆ ನಾವು ಸಂದೇಶವನ್ನು ಕೊಡ್ತೀವಿ.
ಸರ್, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆಗೆ ಸಿಎಂ ಅವರು ಅವಕಾಶ ಏನು ಆಸಕ್ತಿ ತೋರ್ಲಿಲ್ಲ, ಜೊತೆಗೆ ಬಂದು ಬರಗೈಲಿ ಹೋದಂತೆ ಆಗಿದೆ. ವಿಸ್ತರಣೆ ಕೇಳಿದ್ವಿ, ವಿಸ್ತರಣೆಗೆ ಸಿಎಂ ಮನಸ್ಸು ಮಾಡಿಲ್ಲ ಅನ್ನುವಂಥದ್ದು.
ಏನೂ ಇಲ್ಲ, ಸಿ ನಮ್ಮ ಕರ್ತವ್ಯಗಳೇನಿದೆ ನಾವು ಮಾಡಿದ್ದೀವಿ. ಬ ಎಲ್ಲ ಚರ್ಚೆಗೆ ಅವಕಾಶಗಳು ಆಗಿದೆ, ಚರ್ಚೆ ಕೂಡ ಆಗಿದೆ. ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಗಿದೆ, ವಿಧಾನಸಭೆಯಲ್ಲೂ ಕೂಡ ಚರ್ಚೆ ಆಗಿದೆ. ನಿನ್ನೆ ಕೂಡ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಕೆಲವು ತೀರ್ಮಾನಗಳು ತಗೊಂಡಿದ್ದಾರೆ, ಬಜೆಟ್ ಕೂಡ ಫಂಡ್ಸ್ ಕೂಡ ಅಲಾಟ್ ಮಾಡಿದ್ದಾರೆ. ಅದರಿಂದ ನಮ್ಮ ಕೆಲಸಗಳು ಏನು ನಾವು ಮಾಡ್ಬೇಕು ಮಾಡ್ತೀವಿ. ಅದೇ ವಿರೋಧ ಪಕ್ಷದವರು ಕಾಲಹರಣ ಮಾಡಿದ್ದಾರೆ ಅಂತ ನಾನು ಹೇಳ್ಬೇಕಾಗ್ತದೆ.
ಲೂಟಿ ಸರ್ಕಾರ ಅಂತೆ ಸರ್, ಐದು ಸಾವಿರ ಕೋಟಿ ಎಲ್ಲೋಯ್ತು ಅನ್ನೋದೇ ಹೇಳ್ತಿಲ್ಲ ಯಾರು ಅಂತಿದ್ದಾರೆ.
ಅದಕ್ಕೆ ಲೆಕ್ಕ ಕೊಡ್ತೀವಿ ನಾವು. ಯಾವ ಯಾರು ಈ ಟೀಕೆ ಮಾಡ್ತಾರಲ್ಲ, ಅವರು ದಾಖಲೆ ಇಟ್ಟು ಟೀಕೆ ಮಾಡಬೇಕು. ಒಂದೇ ಒಂದು ರೂಪಾಯಿ ಎಲ್ಲೂ ಕೂಡ ಹೋಗೋದಿಲ್ಲ. ಅದು ನಮ್ಮ ಸರ್ಕಾರದ ಕರ್ತವ್ಯ. ಜನರ ದುಡ್ಡು, ಟ್ಯಾಕ್ಸ್ ಪೇಯರ್ಸ್ ಮನಿ ಅದು. ಅದರಿಂದ ಯಾರು ಕೂಡ ಕೇವಲ ಆರೋಪಕ್ಕೆ ಸೀಮಿತವಾಗಿದ್ದಾರೆ ಅವರು. ಅದರಿಂದ ವಾಸ್ತವ ಸ್ಥಿತಿ ಇಂಥದ್ದು ಯಾವುದೇ ಇಲ್ಲ. ನಾವು ಎಲ್ಲ ನಮ್ಮ ದಾಖಲೆಗಳು ಕೊಡ್ತೀವಿ. ಆ ವಿಚಾರದಲ್ಲಿ ಈಗಾಗಲೇ ಮಂತ್ರಿಗಳು ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ.
Vinod Kolkar, K M M news, Belagavi.